75ನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಸಂವಿಧಾನ ಜಾರಿಯಾಗಿ 74 ವರ್ಷಗಳು ತುಂಬಿ 75ನೇ ವರ್ಷಕ್ಕೆ ಕಾಲಿಟ್ಟಿದೆ. 1950 ಜನವರಿ 26ನೇ ತಾರೀಕು ಸಂವಿಧಾನ ಜಾರಿಯಾಯಿತು. ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ 1949 ನವೆಂಬರ್ 25ನೇ ತಾರೀಕಿಗೆ ಅಂಗೀಕಾರ ಆದರೂ ಕೂಡ ಜಾರಿಯಾದದ್ದು 1950 ಜನವರಿ 26ನೇ ತಾರೀಕು. ಕಾಕತಾಳೀಯ ಎನ್ನುವಂತೆ ಸ್ವಾತಂತ್ರ್ಯ ಪ್ರೇಮಿ, ದೇಶ ಪ್ರೇಮಿ, ಕ್ರಾಂತಿವೀರ Sangolli Rayanna ವರು ಕೂಡ ಬ್ರಿಟಿಷ್ನವರು ಅವರನ್ನು ನೇಣುಗಂಬಕ್ಕೆ ಏರಿಸಿದರು. ಆ ದಿನವೇ ಇವತ್ತು ಈ 26ನೇ ತಾರೀಕು ಜನವರಿ 26ನೇ ತಾರೀಕು ಅವರಿಗೆ ನೇಣುಗಂಬಕ್ಕೆ ಬ್ರಿಟಿಷ್ನವರು ಏರಿಸಿದ್ರು. ಅವರು ಹುಟ್ಟಿದ ದಿನ ಸ್ವಾತಂತ್ರ್ಯ ಬಂತಲ್ಲ ಈ ದೇಶಕ್ಕೆ ಆಗಸ್ಟ್ 15 ತಾರೀಕು, ನೇಣುಗಂಬಕ್ಕೆ ಏರಿದ್ದು 26 ಜನವರಿ. ಅದರಿಂದ ಎರಡು ದಿನಗಳನ್ನ, ಒಂದು ಅವರ ಜನ್ಮದಿನೋತ್ಸವ, ಇನ್ನೊಂದು ಅವರು ನೇಣಾಕಂತ ದಿನನ ಸ್ಮರಣೋತ್ಸವವನ್ನು ಮಾಡ್ತಕ್ಕಂಥ ದಿನ. ಎರಡು ದಿನಗಳನ್ನು ಕೂಡ ಮಾಡ್ತೀವಿ. ಇವತ್ತು ನಾವು ದೇಶದ ಉದ್ದಗಲಕ್ಕೂ ಕೂಡ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಸಂವಿಧಾನ ಜಾರಿಗೆ ಬಂದ ಮೇಲೆ ಎಲ್ಲರಿಗೂ ಸಮಾನ ಅವಕಾಶಗಳನ್ನ ಒದಗಿಸಿಕೊಡಬೇಕು, ಸಮಾನವಾಗಿ ನ್ಯಾಯವನ್ನು ಕೊಡಬೇಕು, ಸಮಾನವಾಗಿ ಅಧಿಕಾರವನ್ನು ಹಂಚಬೇಕು, ಸಮಾನವಾಗಿ ದೇಶದ ಸಂಪತ್ತನ್ನು ಹಂಚಿಕೆ ಆಗಬೇಕು, ಯಾರು ಬಡವ ಬಲ್ಲಿದ ಅಂತಕ್ಕಂಥದ್ದು ತೊಲಗಿಸ್ಬೇಕು, ಮೇಲ್ಜಾತಿ ಕೀಳುಜಾತಿ ಅಂತಕ್ಕಂಥದ್ದನ್ನು ತೊಲಗಿಸ್ಬೇಕು, ಜಾತ್ಯತೀತ ರಾಷ್ಟ್ರವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸಂವಿಧಾನದಲ್ಲಿ ಅಡಕ ಆಗಿರ್ತಕ್ಕಂಥ ಅಂಶಗಳು.
ಇದನ್ನು ಬಸವಾದಿ ಶರಣರು ಕೂಡ ಪ್ರತಿಪಾದನೆಯನ್ನು ಮಾಡಿದರು. ಬಸವಾದಿ ಶರಣರು ಕೂಡ ಪ್ರತಿಪಾದನೆಯನ್ನು ಮಾಡಿದರು. ಅವರು ಯಾವ ಸಂದೇಶವನ್ನ ಈ ಸಮಾಜಕ್ಕೆ ಕೊಟ್ಟೋಗಿದ್ರು, ಆದರ್ಶ ತತ್ವಗಳನ್ನ ಜಾರಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ನಮ್ಗೆ ಗೊತ್ತಿಲ್ಲ Sangolli Rayanna ಬಗ್ಗೆ. ಯಾವ ಹಿಂಗೆ ಮಾಡೋದು? Sangolli Rayanna ಕಿತ್ತೂರು ಸಂಸ್ಥಾನದಲ್ಲಿ ಅಲ್ಲಿ ಸೈನಿಕರಾಗಿದ್ದಂಥವ್ರು. ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷ್ನವರ ವಿರುದ್ಧ ಯುದ್ಧ ಸಾರಿದಾಗ Sangolli Rayanna ಬಹಳ ಮಹತ್ತರವಾದಂತಹ ಪಾತ್ರವನ್ನು ವಹಿಸ್ತಾರೆ. ಬ್ರಿಟಿಷ್ನವರ ವಿರುದ್ಧ ಮೊದಲನೇ ಯುದ್ಧದಲ್ಲಿ ಜಯ ಸಿಗುತ್ತೆ ಸಂಗೊಳ್ಳಿ ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ ಮತ್ತು Sangolli Rayanna ಅವರಿಗೆ. ಥ್ಯಾಕ್ರೆ ಅಂತಕ್ಕಂಥ ಬ್ರಿಟಿಷ್ ಅಧಿಕಾರಿ ಕೊಲೆಯಾಗುತ್ತೆ ಆಗ ಮೊದಲನೇ ಯುದ್ಧದಲ್ಲಿ. ಆ ಎರಡನೇ ಯುದ್ಧದಲ್ಲಿ ನಮ್ಮವ್ರನ್ನೇ ಉಪಯೋಗಿಸಿಕೊಂಡು ಬ್ರಿಟಿಷ್ನವರು ಈ ದೇಶ 200 ವರ್ಷ ಆಳ್ಬೇಕಾದ್ರೆ ನಮ್ಮವ್ರ ಸಹಾಯ ಇಲ್ದೇನೆ, ನಮ್ಮವ್ರ ಸಹಾಯ ಇಲ್ದೇನೆ, ನಮ್ಮವ್ರ ಕುತಂತ್ರ ಇಲ್ದೇನೆ, ನಮ್ಮವ್ರ ಬೆಂಬಲ ಇಲ್ದೇನೆ ಈ ದೇಶ ಆಳ್ಲಿಕ್ಕೆ ಮೊಘಲರ ಕೈಲಾಗ್ಲಿ ಬ್ರಿಟಿಷ್ನವ್ರ ಕೈಲಾಗ್ಲಿ ಆಗ್ತಾ ಇರ್ಲಿಲ್ಲ. Sangolli Rayanna ಹಿಡ್ಕೊಟ್ಟವ್ರು ಯಾರು? ಇಂಥ ಕಡೆ ಇರ್ತಾನೆ, ಒಬ್ಬನೇ ಇರ್ತಾನೆ, ಹೋಗಿ ಹಿಡೀರಿ ಅಂತ ಹೇಳ್ಕೊಟ್ಟವ್ರು ಯಾರು? ನಮ್ಮವರೇ ಅಲ್ವಾ, ಭಾರತೀಯರಲ್ವಾ? ಅದರಿಂದ ನಮ್ಮಲ್ಲಿ ಸಮಾಜ ಬದಲಾವಣೆಗೆ ವಿರುದ್ಧ ಇರ್ತಕ್ಕಂಥ ಜನ ಇನ್ನೂ ಇದ್ದಾರೆ. ಸಮಾಜ ಬದಲಾವಣೆ ಆಗ್ಬೇಕು, ಆಗ್ಬಾರ್ದು. ಯಾಕಂತಂದ್ರೆ ಅಸಮಾನತೆ ಇದ್ರೆ ಶೋಷಣೆ ಮಾಡಲಿಕ್ಕೆ, ದೌರ್ಜನ್ಯ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಅಸಮಾನತೆ ಹೋಗ್ಬಾರ್ದು. ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಅಸಮಾನತೆ ಹೋಗ್ಬೇಕು. ಅವರು ಅದಕ್ಕೆ ಬಹಳ ಸ್ಪಷ್ಟವಾಗಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಭಾಷಣ ಮಾಡುವಾಗ, ಸಂವಿಧಾನ ಅಂಗೀಕಾರ ಆಗೋಕ್ಕಿಂತ ಮುಂಚಿತವಾಗಿ ಭಾಷಣ ಮಾಡುವ ಒಂದು ಮಾತು ಹೇಳಿದ್ದಾರೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಎಲ್ಲ ಬಂದಿದೆ, ನಮಗೆ ವೋಟ್ ಮಾಡ್ತಕ್ಕಂಥ ಹಕ್ಕು ಕೂಡ ಸಿಕ್ಕಿದೆ.
ಅಂದ್ರೆ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ. ಅದ್ರ ಜೊತೆಯಲ್ಲಿ ರಾಜಕೀಯ ಪ್ರಜಾಪ್ರಭುತ್ವದ ಜೊತೆಯಲ್ಲಿ ಆರ್ಥಿಕ ಪ್ರಜಾಪ್ರಭುತ್ವ ಮತ್ತು ಪ್ರಜಾಪ್ರಭುತ್ವ ಸಿಕ್ಕಬೇಕು. ಇಲ್ಲದೆ ಹೋದ್ರೆ ನಮ್ಮ ಸಾಮಾಜಿಕ ಬದಲಾವಣೆ ಆಗಲ್ಲ. ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲರಿಗೂ ಶಕ್ತಿ ಬಂದಾಗ ಮಾತ್ರ ಬದಲಾವಣೆ ಆಗುತ್ತೆ. ಯಾಕಂತಂದ್ರೆ ಬಹಳ ದೀರ್ಘಕಾಲದವರೆಗೆ ಶತಶತಮಾನಗಳ ಕಾಲ ಬಹುಸಂಖ್ಯಾತ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದಾರೆ. ಈ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗೋದ್ರಿಂದ ಮಹಿಳೆಯರೂ ಸೇರಿ ವಂಚಿತರಾಗಿದ್ದರು. ಈ ವಂಚಿತರಾಗೋದ್ರಿಂದ ಅಸಮಾನತೆ ನಿರ್ಮಾಣ ಆಗಿದೆ. ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ. ಇದನ್ನು ದೇವರು ಮಾಡೋದಲ್ಲ, ನಾವೇ ಮಾಡ್ಕೊಂಡಿರೋದು. ಪಟ್ಟಭದ್ರ ಹಿತಾಸಕ್ತರು ಅವರ ಸ್ವಾರ್ಥಕ್ಕೋಸ್ಕರ ಇದನ್ನು ಮಾಡೋದು. ಇಂಥ ವಿರುದ್ಧ ನಾವು ಎಚ್ಚರಿಕೆಯಿಂದ ಇರಬೇಕು. Sangolli Rayanna ಕುರುಬ ಜಾತಿಗೆ ಸೇರಿದ್ರು ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಗೌರವಿಸೋದಲ್ಲ. Sangolli Rayanna ಅವರ ಬದುಕಿನ ಉದ್ದಕ್ಕೂ ಕೂಡ ದೇಶಭಕ್ತಿಯಿಂದ ಪ್ರದರ್ಶನ ಮಾಡಿದ್ರು, ದೇಶಭಕ್ತಿಗೆ ಬದ್ಧರಾಗಿ ಇದ್ರು. ಅದಕ್ಕೋಸ್ಕರನೇ ಪ್ರತಿ ಮನೆಯಲ್ಲೂ ಕೂಡ Sangolli Rayanna ಅಂತವ್ರು ಹುಟ್ಟಬೇಕು, ಎಲ್ರಿಗೂ ದೇಶಭಕ್ತಿ ಬರಬೇಕು. ಈ ದೇಶ ನಮ್ಮದು, ಈ ಜನ ನಮ್ಮವರು ಅಂತಕ್ಕಂಥ ಭಾವನೆ ಬರಬೇಕು. ಈ ದೇಶ ನಮ್ಮದು, ಈ ಜನ ನಮ್ಮವರು, ಯಾವುದೇ ಜಾತಿಗೆ ಸೇರಿಲ್ಲ, ಯಾವುದೇ ಧರ್ಮಕ್ಕೆ ಸೇರಿಲ್ಲ, ನಾವೆಲ್ಲರೂ ಕೂಡ ಮನುಷ್ಯರು. ಕುವೆಂಪು ಏನ್ ಹೇಳಿದ್ದಾರೆ, ಈ ಸಮಾಜ ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು ಅಲ್ವಾ? ಕಿತ್ತೂರು ಚೆನ್ನಮ್ಮನವರು ಲಿಂಗಾಯತ ಸಮಾಜಕ್ಕೆ ಸೇರಿದಂತವ್ರು, Sangolli Rayanna ಕುರುಬ ಜಾತಿಗೆ ಸೇರಿದಂತವ್ರು. ಅವ್ರು ಸೈನ್ಯದಲ್ಲಿ ಸೈನಿಕರಾಗಿದ್ರು. ಆದ್ರೆ ದೇಶಕ್ಕೋಸ್ಕರ, ದೇಶಭಕ್ತಿ, ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡತಕ್ಕಂಥ ನಿರ್ಧಾರ ಮಾಡೋದಿದೆಯಲ್ಲ, ಅದು ಪ್ರತಿಯೊಬ್ಬರಲ್ಲೂ ಕೂಡ ಬರಬೇಕು. ದೇಶಕ್ಕೋಸ್ಕರ ನಾನು ಪ್ರಾಣ ತ್ಯಾಗ ಮಾಡಲಿಕ್ಕೂ ಕೂಡ ತಯಾರಿದ್ದೇನೆ.
ಅಷ್ಟು ಮಟ್ಟಿಗೆ Sangolli Rayanna ದೇಶಭಕ್ತಿಯನ್ನ ಅವರ ಬದುಕಿನ ಉದ್ದಕ್ಕೂ ಕೂಡ ಪ್ರದರ್ಶನವನ್ನು ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಸರ್ಕಾರ ಇದ್ದಾಗ ಅವರು ಹುಟ್ಟಿದಂತ ಊರು ಸಂಗೊಳ್ಳಿ, ಅವರನ್ನ ನೇಣಾಕಂತ ಜಾಗ ನಂದಗಡ, ಎರಡೂ ಕಡೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಅವರ ಹೆಸರಿನಲ್ಲಿ, ಅವರ ಹೆಸರು ಶಾಶ್ವತವಾಗಿರ್ಬೇಕು ಸಮಾಜದಲ್ಲಿ. ಅದಕ್ಕೋಸ್ಕರ Sangolli Rayanna ಹೆಸರಿನಲ್ಲಿ ಒಂದು ಸೈನಿಕ ಶಾಲೆಯನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ಮಾಡಿ ಅವತ್ತು ಅದನ್ನ ಶಂಕುಸ್ಥಾಪನೆ, ನಾನು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಅದು ಶಂಕುಸ್ಥಾಪನೆ ಆಯಿತು. ಈ ಜನವರಿ 17ನೇ ತಾರೀಕು ಅದರ ಉದ್ಘಾಟನೆಯನ್ನು ನಾನೇ ಮಾಡಿದೆ. ಆಮೇಲೆ ಆ ಜಾಗ ಅಭಿವೃದ್ಧಿಪಡಿಸ್ತಕ್ಕಂಥದಕ್ಕೆ ಎಕ್ಸಿಬಿಷನ್ ಅವರ ಮ್ಯೂಸಿಯಂ ಮಾಡಬೇಕು, ಆಮೇಲೆ ಅವರ ಉದ್ಯಾನವನ ಮಾಡಬೇಕು, ಸೈನಿಕ ಶಾಲೆ ಮಾಡಬೇಕು, ಮತ್ತೆ ಅವರ ಚರಿತ್ರೆ ಇರತಕ್ಕಂಥ ಉದ್ಯಾನವನ ಇರಬೇಕು ಅಂತೇಳಿ ಮಾಡಿ ಇನ್ನೂ ಸ್ವಲ್ಪ ಅವರು ನೇಣಾಕದ್ದಲ್ಲ, ಅವರು ಅವರ ಇಲ್ಲ, ಅದನ್ನು ಅಭಿವೃದ್ಧಿಪಡಿಸಬೇಕಂತ ಅದನ್ನು ಕೂಡ ಮಾಡಿಸ್ತೇವೆ, ನಮ್ಮ ಸರ್ಕಾರ ಮಾಡ್ತದೆ. ನಾನು ಆಮೇಲೆ ಶಿಫಾರಸು ಕೂಡ ಮಾಡಿದ್ದೀನಿ. ಹುಬ್ಬಳ್ಳಿ ಏರ್ಪೋರ್ಟಿಗೆ Sangolli Rayanna ಅಂತ ಹೆಸರಿಡಬೇಕು ಅಂತೇಳಿ ಶಿಫಾರಸು ಮಾಡ ಕೇಂದ್ರ ಸರ್ಕಾರಕ್ಕೆ ಮಾಡಿದ್ದೀನಿ. ನಾನೇ ಮಾಡಕ್ಕೆ ಅಧಿಕಾರ ಇದ್ರೆ ನಾನೇ ಮಾಡಕ್ ಕೊಡ್ತಿದ್ದೆ ಅಂತ, ಅಧಿಕಾರ ಇಲ್ಲ, ಕೇಂದ್ರ ಸರ್ಕಾರಕ್ಕೆ ಬರೆದಿದ್ದೀನಿ. ಇವನು ಬಹಳ ಒತ್ತಾಯ ಮಾಡುವವನು ಅದರಲ್ಲಿ. ಹೋದಾಗ ಹುಬ್ಬಳ್ಳಿಗೆ ಹೋದಾಗೆಲ್ಲ ಒಂದು ಪತ್ರ ಕೊಡೋದು, ಹುಬ್ಬಳ್ಳಿಗೆ ಹೋದಾಗೆಲ್ಲ ಒಂದು ಪತ್ರ ಕೊಡೋದು. ಇವರು ಈ ಕೃಷ್ಣಮೂರ್ತಿ ಏನಲ್ಲ, ಇಲ್ಲಿ ರೈಲ್ವೆ ಸ್ಟೇಷನ್ಗೆ ಹೆಸರಿಡಬೇಕು ಅಂತ ಹೋರಾಟ ಮಾಡಿದವನು ಇವನು. ಇವನು ನಾನು ಇವನು ಕರ್ಕೊಂಡು ಹೋಗಿದ್ದೆ ಅಲ್ವಾ, ಲಾಲು ಪ್ರಸಾದ್ ರೈಲ್ವೆ ಮಂತ್ರಿ ಆಗಿದ್ದಾಗ ಇವನು ಕರ್ಕೊಂಡು ಹೋಗಿದ್ದೆ ಡೆಲ್ಲಿಗೆ, ಅವನು ಪ್ರಯಾಣ ಬಂದಿದ್ದ. ಕರ್ಕೊಂಡು ಹೋಗಿ Sangolli Rayanna ರೈಲ್ವೆ ನಿಲ್ದಾಣ ಅಂತ ಮಾಡಬೇಕು ಅಂತ ಮಾಡುತ್ತೆ. ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತ ಮಾಡೋದು ಕೂಡ ನಾವೇನೆ, ಕೆಂಪೇಗೌಡ ಜಯಂತಿ ಮಾಡೋದು ಕೂಡ ನಾವೇನೆ, ಕೆಂಪೇಗೌಡ ಪ್ರಾಧಿಕಾರ ಮಾಡೋದು ಕೂಡ ನಾವೇನೆ. ಅದರಿಂದ ಯಾಕೆ ಮಾಡಿದ್ದು ಅಂತಂದ್ರೆ, ಈ ಎಲ್ಲ ಮಹನೀಯರಿಂದ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದಂಥವರು, ಕೆಂಪೇಗೌಡರು ಬೆಂಗಳೂರು ನಗರವನ್ನು ಕಟ್ಟಿದಂಥವರು, ಅವರಿಂದ ಎಲ್ಲ ಸ್ಫೂರ್ತಿ ಪಡ್ಕೋಬೇಕು, ಎಲ್ರಿಗೂ ಸ್ಫೂರ್ತಿ ಬರಬೇಕು. ಆ ಸ್ಫೂರ್ತಿ ಬರಲಿ ಅಂತೇಳಿ ಇವನ್ನೆಲ್ಲ ಅನೇಕ ಜನ ದಾರ್ಶನಿಕರು, ಚರಿತ್ರೆಯಲ್ಲಿ ಅರ್ಹರಾದಂಥ ವ್ಯಕ್ತಿಗಳು, ಆ ಎಂಥ ವ್ಯಕ್ತಿಗಳ ಜಯಂತ್ಯೋತ್ಸವವನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. ಸೊ ಇವೆಲ್ಲ ನಾವು ಅದಕ್ಕೆ ಅಂಬೇಡ್ಕರ್ ಏನ್ ಹೇಳ್ತಾರೆ ಅಂತಂದ್ರೆ, ಇತಿಹಾಸ ತಿಳ್ಕೋಬೇಕು. ಯಾರಿಗೆ ಇತಿಹಾಸ ಗೊತ್ತಿಲ್ವೋ ಅವ್ರು ಯಾರು ಭವಿಷ್ಯ ನಿರ್ಮಾಣ ಮಾಡಕ್ ಸಾಧ್ಯ ಇಲ್ಲ. ಇತಿಹಾಸ ಗೊತ್ತಿಲ್ಲದೆ ಭವಿಷ್ಯ ನಿರ್ಮಾಣ ಮಾಡಕ್ಕಾಗತ್ತಾ? ಅದು ಭವಿಷ್ಯ ತಿದ್ದಕ್ಕಾಗತ್ತಾ? ಬದಲಾವಣೆ ಮಾಡಕ್ಕಾಗತ್ತಾ? ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಇತಿಹಾಸ ಎಲ್ಲ ತಿಳ್ಕೋಬೇಕು. Sangolli Rayanna ಯಾರು, ಕಿತ್ತೂರು ರಾಣಿ ಚೆನ್ನಮ್ಮ ಯಾರು, ಕೆಂಪೇಗೌಡ ಯಾರು, ಕನಕದಾಸ್ ಯಾರು, ಬಸವಣ್ಣ ಯಾರು, ಅಂಬೇಡ್ಕರ್ ಯಾರು, ಗಾಂಧೀಜಿ ಯಾರು, ಇವೆಲ್ಲ ಗೊತ್ತಾಗಬೇಕಲ್ಲ. ಏನ್ ಮಾಡಿದ್ರು ಈ ದೇಶಕ್ಕೋಸ್ಕರ ತಿಳ್ಕೊಂಡಿರ್ತಾರೆ. ನೀವು ಅವ್ರಿಗೆಲ್ಲ ಅವ್ರ ಬಗ್ಗೆ ಗೌರವ, ನಾವು ಗೌರವಿಸ್ತಕ್ಕಂಥ ಕೆಲಸ ಆಗ್ಬೇಕಲ್ಲ. ಏನು ಗೊತ್ತಿಲ್ಲ ಸುಮ್ಮನೆ ಬರೋದು, ಈಗ ಅವ್ರಿಗೆ ಇತಿಹಾಸನೇ ಗೊತ್ತಿರಲ್ಲ. ಆಮೇಲೆ ಇತಿಹಾಸ ತಿಳಿಸ್ತಕ್ಕಂಥ ಜನರು ಇದ್ದಾರೆ, ಹುಷಾರಾಗಿರ್ಬೇಕು ಅವ್ರ ಬಗ್ಗೆ. ಇತಿಹಾಸನೇ ತಿಳಿಸ್ಬಿಡ್ತಾರೆ, ಹುಷಾರಾಗಿರ್ಬೇಕು ಅವ್ರ ಬಗ್ಗೆ. ಮತ್ತೆ ಯಾರು ಬದಲಾವಣೆಗೆ ವಿರುದ್ಧ ಇದ್ದಾರೆ ಅವ್ರ ವಿರುದ್ಧ ನೀವಿರ್ಬೇಕಷ್ಟೇ. ಸಮಾಜದ ಬದಲಾವಣೆಗೆ ಅಸಮಾನತೆ ಹೋಗ್ಬೇಕು ಅಂತ ಬಸವಣ್ಣ ಹೇಳಿದ, ಕನಕದಾಸ್ ಹೇಳಿದ್ರು, ನಾವು ಹೇಳಿದ್ರು, ಗಾಂಧೀಜಿ ಹೇಳಿದ್ರು, ಎಲ್ಲ ಹೇಳಿದ್ರು. ಅದಾಗಬಾರ್ದು, ಸಂವಿಧಾನವೇ ಬದಲಾವಣೆ ಆಗ್ಬೇಕು ಅಂತ ಹೇಳ್ತಾರೆ. Be careful about such people, be careful. ಅವ್ರು ಯಾರು ಈ ವ್ಯವಸ್ಥೆ ಹಿಂದೇ ಇರ್ಬೇಕು, ಅಸಮಾನತೆ ವ್ಯವಸ್ಥೆ, ಮೇಲ್ಜಾತಿ ಕೀಳ್ಜಾತಿ ಇರಬೇಕು, ಶ್ರೀಮಂತರು ಬಡವರು ಇರ್ಬೇಕು. ಇವೆಲ್ಲ ಹೋಗದೆ ಹೋದ್ರೆ ಸಮಾನತೆಯ ಸಮಾಜ ಕನಸಾಗಿ ಉಳಿದು. ಈ ದೇಶಕ್ಕೋಸ್ಕರ ಸ್ವಾತಂತ್ರ್ಯ ಹೋರಾಟ ಮಾಡಿ ಪ್ರಾಣ ಕಳ್ಕೊಂಡ್ರಲ್ಲ, ಹುತಾತ್ಮರಾದ್ರಲ್ಲ, ಅವರ ಉದ್ದೇಶ ಸಫಲ. ನಮ್ಮನ್ನು ನಾವು ಆಳ್ಕೋಬೇಕು ಅಂತ ಮಾಡಿದ್ರು ರಾಜಕಾಲ ಅದಕ್ಕೆ ಪದ್ಮಾವತಿ ಕೊಟ್ಟರು. ದೊರೆ ಅಂತ ಅನ್ಬೇಡಮ್ಮ, ನಾವೆಲ್ಲ ಸೇವಕರು, ಜನಪ್ರತಿನಿಧಿಗಳು, ಜನಸೇವಕರು ನಾವೆಲ್ಲ. ರಾಜರುಗಳ ಕಾಲ ಹೊಟ್ಟೋಯ್ತು. ಈಗೆಲ್ಲ ಜನಪ್ರತಿನಿಧಿಗಳು ಜನಸೇವೆ ಮಾಡಕ್ಕೋಸ್ಕರ ಜನ ನಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ನಾವು ಕೆಲಸ ಮಾಡ್ರಪ್ಪ ಅಂತ ಹೇಳಿ ನಮ್ಗೆ ಕಳಿಸಿದ್ದಾರೆ ಅಷ್ಟೇ. ನಾವೇನ್ ತೊಂದರೆ ಆಗ್ತೀವಿ? ಸಾಧ್ಯನೇ ಇಲ್ಲ. ಅದೆಲ್ಲ ಇದನ್ನ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚಿತವಾಗಿ ರಾಜರ ಕಾಲ ಇತ್ತು. 500 ಚಿಲ್ಲರೆ ಜನ ಈ ದೇಶದಲ್ಲಿ ರಾಜರುಗಳು ಒಬ್ಬರು ಕಂಡ್ರೆ ಒಬ್ರಿಗೆ ಆಯ್ತಿರ್ಲಿಲ್ಲ. ಅದೇ ಬಂದಿಲ್ಲ ತಾಪತ್ರಯ. ಒಬ್ಬ ರಾಜನ್ ಕಂಡು ಇನ್ನೊಬ್ಬ ರಾಜನಿಗೆ ಆಗ್ತಿಲ್ಲ. ಅದಕ್ಕೆ ಗಜನಿ ಮೊಹಮ್ಮದ್ ಇದನ್ನಲ್ಲ, ಗಜನಿ ಮೊಹಮ್ಮದ್ ಅಂತ ನಜೀರ್ ಕೇಳಿಸ್ಕೊತಾ ಇದ್ದೀರಾ? ಗಜನಿ ಮೊಹಮ್ಮದ್ ಅಂತ ಈ ಗುಜರಾತದಲ್ಲಿ ಒಂದು ಸೋಮನಾಥ ದೇವಾಲಯ ಇತ್ತು. ಅಲ್ಲಿ ಚಿನ್ನದ ಗಂಟೆ ಇತ್ತು. ಆ ಚಿನ್ನದ ಗಂಟೆನ ಕದ್ಕೊಂಡು ಹೋಗೋದಕ್ಕೆ ಬಂದಿರ್ತಾನೆ, ದೋಚ್ಕೊಂಡು ಹೋಗೋದಕ್ಕೆ. ಯಾವ ರಾಜರು ಒಬ್ಬ ರಾಜರಿಗೂ ಒಬ್ರಿಗೆ ಆಯ್ತಿರ್ಲಿಲ್ವಲ್ಲ, ಯಾರು ಕೂಡ ಅವ್ನು ತಡೀಲಿಲ್ಲ. ನಮ್ಮಲ್ಲಿ ಏನ್ ಮಾಡ್ತಾರೆ, ಆ ಪೂಜಾರಿಗಳು ಅವರು ಇವರು ಸೇರ್ಕೊಂಡು ಹೋಮ ಹವನ ಮಾಡ್ಕೊಂಡು ಕೂತಿದ್ರು. ಆ ಹೋಮನೂ ಏನೂ ಆಗ್ತಿಲ್ಲ, ಅವನನ್ನು ಏನೂ ಆಗಿಲ್ಲ, ಗಂಟೆ ಹೊಡ್ಕೊಂಡು ಹೋದ, ಏನೂ ಆಗ್ಲಿಲ್ಲ ಈ ದೇಶದಲ್ಲಿ. ಕತೆ ಗೊತ್ತಾ ನಿಮ್ಗೆ? ಏನ್ ಗೋವಿಂದರಾಜು ಗೊತ್ತಾ ನಿಮ್ಗೆ? ಏನ್ ಗೊತ್ತು ನಿಮ್ಗೆ? ಹಿಂಗೆ ಇತಿಹಾಸ ಇದೆಲ್ಲ ತಿಳ್ಕೋಬೇಕು ನೀವು, ಗೊತ್ತಾಯ್ತಾ? ಅದರಿಂದ Sangolli Rayanna ಪ್ರತಿಯೊಬ್ಬರು ಕೂಡ Sangolli Rayanna ಯಾತಕ್ಕೋಸ್ಕರ ಹುತಾತ್ಮರಾದ್ರು? ಈ ದೇಶಕ್ಕೋಸ್ಕರ ಹುತಾತ್ಮರಾದ್ರು, ಸ್ವಂತಕ್ಕೋಸ್ಕರ ಅಲ್ಲ ಹುತಾತ್ಮ, ಅವ್ರ ಸ್ವಾರ್ಥಕ್ಕೋಸ್ಕರ ಅಲ್ಲ ಹುತಾತ್ಮರಾದ್ರು, ದೇಶಕ್ಕೋಸ್ಕರ. ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡಿ ಬ್ರಿಟಿಷ್ನವ್ರನ್ನ ಸೋಲಿಸಬೇಕು, ಹೊರಗಟ್ಟಬೇಕು ಅಂತೇಳಿ ಮಾಡದಂತೆ. ಅದರಿಂದ ನಾವು Sangolli Rayanna ಯಾವಾಗಲೂ ಕೂಡ ಸ್ಮರಿಸ್ಕೊಳ್ಳೋಣ, ಅವರಿಂದ ಸ್ಫೂರ್ತಿ ಪಡ್ಕೊಳ್ಳೋಣ, ದೇಶಭಕ್ತಿ ಬೆಳೆಸ್ಕೊಳ್ಳೋಣ ಅಲ್ವಾ? ಮತ್ತೆ ಎಲ್ಲರೂ ಕೂಡ ಮನುಷ್ಯರು ಅಂತಕ್ಕಂಥ ಭಾವನೆಯನ್ನ ಬೆಳೆಸ್ತಾರೆ. ಅವನು ಆ ಜಾತಿ ಈ ಜಾತಿ ಅಂತ ಅನ್ನೋಕೋಗ್ಬಾರ್ದು, ಆ ಧರ್ಮ ಈ ಧರ್ಮ ಅಲ್ವಾ, ಈ ಜಾತಿಯವರು ಆ ಜಾತಿಯವರು, ಇದನ್ನ ಬಿಟ್ಬಿಟ್ಟು ಎಲ್ಲರೂ ಮನುಷ್ಯರು ಅಂತಕ್ಕಂಥ ಭಾವನೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಇವೆಲ್ಲ ಸಂಗೊಳ್ಳಿ ರಾಯಣ್ಣನಿಗೆ, ಅಂಬೇಡ್ಕರ್ಗೆ, ಸಂವಿಧಾನಕ್ಕೆ ನಾವು ಗೌರವವನ್ನು ಕೊಡ್ತೇವೆ. ಒಂದು ಸಂದೇಶ ಅಂತಂದ್ರೆ ಇದೆ, ಗೊತ್ತಾಯ್ತಾ? 75 ವರ್ಷ ಈ ಕಾಲಿಟ್ಟಿದ್ದೀವಿ ನಾವು ಸಂವಿಧಾನ ಬಂದು 74 ವರ್ಷ ಮುಗಿದೋಯ್ತು, ತುಂಬೋಯ್ತು ಇವತ್ತಿಗೆ.
75ನೇ ವರ್ಷ ಕಾಲಿಟ್ಟಿದೆ. ಇನ್ನೂ ಅಸಮಾನತೆ ಇದೆ ಸಮಾಜದಲ್ಲಿ. ನಾವು ಅಸಮಾನತೆಯನ್ನು ಹೋಗಲಾಡಿಸಬೇಕು. ಅದಕ್ಕೋಸ್ಕರನೇ ನಾವು ಈ ಸಾರಿ ಈ 26ನೇ ತಾರೀಕಿನ ಇವತ್ತಿನಿಂದ ಇಡೀ ದೇಶ, ಇಡೀ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಜಾಥಾ ಏರ್ಪಾಡು ಮಾಡಿದ್ವಿ. ಸಂವಿಧಾನ ಜಾಥಾ ಏರ್ಪಾಡು ಮಾಡಿದ್ವಿ. ಅದು ಮುಂದಿನ ತಿಂಗಳು 24, 25 ಮುಂದಿನ ತಿಂಗಳು ವಿಚಾರ ಸಂಕಿರಣ ನಡೀತದೆ. 25 ತಾರೀಕಿಗೆ ದೊಡ್ಡ ಸಮಾವೇಶ ಪ್ಯಾಲೇಸ್ನಲ್ಲಿ ನಡೀತದೆ. ಕಾರಣ ಯಾಕಪ್ಪ ಅಂತಂದ್ರೆ, ಸಂವಿಧಾನ ಗೊತ್ತಾಗಬೇಕಲ್ಲ, ಬಹಳ ಜನಕ್ಕೆ ಗೊತ್ತಿರೋದಿಲ್ಲ. ಸಂವಿಧಾನ ತೆಗೆದಾಕ್ತೀವಿ ಅಂತಂದ್ರೆ ಚಪ್ಪಾಳೆ ತಟ್ತಾರೆ, ಸಂವಿಧಾನ ರೀತಿ ಇರ್ತೀವಿ ಅಂತಂದ್ರೆ ಅವ್ರಿಗೂ ಚಪ್ಪಾಳೆ ತಟ್ತಾರೆ. ಈ ದೇಶ ಏನ್ ಮಾಡಬೇಕು ಅಂತ ನಮ್ಗೆ ಅರ್ಥ ಆಗೋದಿಲ್ಲ. ಸಂವಿಧಾನ ತೆಗೆದಾಕ್ತೀವಿ ಅನ್ನೋರ್ಗೂ ಚಪ್ಪಾಳೆ ತಟ್ತಾರೆ, ಸಂವಿಧಾನ ರಕ್ಷಣೆ ಮಾಡಬೇಕು ಅನ್ನೋರ್ಗೂ ಚಪ್ಪಾಳೆ ತಟ್ತಾರೆ. ಯಾವ್ದು ಸರಿ, ಯಾವ್ದು ಸರಿ ಇಲ್ಲ ಅಂತಕ್ಕಂಥ ಇದಿರ್ಬೇಕಲ್ಲ, ಅರ್ಥ ಆಗ್ಬೇಕಲ್ಲ. ಸೊ ನಾವೆಲ್ಲ Sangolli Rayanna ಸ್ಮರಿಸ್ಕೊಳ್ಳೋಣ. ಅವರು ಈ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದ್ದಾರೆ. ದೇಶ ಬಹಳ ಪ್ರೀತಿಸ್ತಾ ಇದ್ರು. ದೇಶ ರಕ್ಷಣೆಗೋಸ್ಕರ ಇವೆಲ್ಲ ಆಗಿದೆ. ನಾವು ಕೂಡ ದೇಶಭಕ್ತಿಯನ್ನ ಬೆಳೆಸ್ಕೊಳ್ಳೋಣ. ಇದೇ Sangolli Rayanna ವರಿಗೆ ಸಲ್ಲಿಸ್ತಕ್ಕಂಥ ಗೌರವ. ನಿಮ್ಮೆಲ್ಲರಿಗೂ 75ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯವನ್ನು ಕೋರಿ Sangolli Rayanna ವರಿಗೆ ಅವರನ್ನು ಸ್ಮರಿಸಿಕೊಂಡು ಅವರ ಗೌರವ ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲ.